ಲೈಂಗಿಕವಾಗಿ ಕೆಲವರು ಸಂತ್ರಸ್ತರು ಏನು ದುಃಖದಲ್ಲಿದ್ದಾರೆ, ಭಯಭೀತರಾಗಿದ್ದಾರೆ, ಅವರಿಗೆ ಧೈರ್ಯ ತುಂಬುವಂಥ ಕೆಲಸವನ್ನು karnataka ರಾಜ್ಯ ಸರ್ಕಾರ ನಿಮ್ಮ ಜೊತೆಯಲ್ಲಿರುತ್ತೆ. ಅವನು ಎಂಥ ಶಕ್ತಿಯುಕ್ತ ವ್ಯಕ್ತಿಯಾಗಿದ್ದರೂ ಕೂಡ, ಮಾಜಿ ಪ್ರಧಾನಿ ಮೊಮ್ಮಕ್ಕಳಾದರೂ ಕೂಡ ಕಾನೂನು ಅಡಿನಲ್ಲಿ ಕಾನೂನಾತ್ಮಕವಾಗಿ ಬಲಿ ಹಾಕುವಂಥ ಕೆಲಸವನ್ನು ಸರ್ಕಾರ, ಕಾಂಗ್ರೆಸ್ ಪಕ್ಷದ ನೇತೃತ್ವ ಸರ್ಕಾರ ಮಾಡೇ ಮಾಡುತ್ತೆ ಅನ್ನುವಂಥದ್ದಕ್ಕೆ ಸ್ಪಷ್ಟ ಉದಾಹರಣೆ ಈಗಾಗಲೇ ನಾವು ತೋರಿಸಿದ್ದೀವಿ. ಸರ್ಕಾರ ತೋರಿಸಿದೆ. ಲೈಂಗಿಕವಾಗಿ there are two different things of sexual harassment which has taken place in Hassan district. One is homosexual, other one is heterosexual. ದುರಂತ. ಹೆಣ್ಣು ಮಕ್ಕಳಿಗೆ ಸಂತ್ರಸ್ತರಲ್ಲ, ಗಂಡು ಮಕ್ಕಳು ಸಂತ್ರಸ್ತರಿದ್ದಾರೆ ಅಲ್ಲಿ. ಲೈಂಗಿಕವಾಗಿ ಶಿಕ್ಷೆಯನ್ನು ಅನುಭವಿಸಿರುವಂಥ ಹೆಣ್ಣು ಮಕ್ಕಳು, ಗಂಡು ಮಕ್ಕಳು ಇದ್ದಾರೆ. ಅವರಿಗೆ ಶಕ್ತಿಯನ್ನು ತುಂಬಬೇಕು, ನಿಮ್ಮ ಜೊತೆ ಇದ್ದೀವಿ, ಸರ್ಕಾರ ಕಾನೂನು ನಿಮ್ಮ ಜೊತೆ ಇರುತ್ತೆ ಅನ್ನುವಂಥ ಹೇಳುವಂಥ ಪ್ರಮುಖವಾದಂಥ ಮೊದಲನೇ ಉದ್ದೇಶ. ಎರಡನೇದು, BJP JDS ದಿನನಿತ್ಯ ಸರ್ಕಾರದ ವಿರುದ್ಧ, ಪ್ರಮುಖವಾಗಿ ಮುಖ್ಯಮಂತ್ರಿಗಳ ವಿರುದ್ಧ ಷಡ್ಯಂತ್ರ ಮಾಡಿ ಸುಳ್ಳು ಆರೋಪಗಳನ್ನು, ಸುಳ್ಳು ಆಪಾದನೆಗಳನ್ನು ನಿರಂತರವಾಗಿ ಹೊರಿಸಿ ಸರ್ಕಾರಕ್ಕೆ ಕೆಟ್ಟ ಹೆಸರು ತರಬೇಕು, ಮುಖ್ಯಮಂತ್ರಿಗಳಿಗೆ ಮಸಿ ಬಳಿಬೇಕು ಅನ್ನುವಂಥದ್ದು ಹುನ್ನಾರ ಏನಿದೆ, ಆ ಹುನ್ನಾರದ ವಿಚಾರವನ್ನು ಎಳೆ ಎಳೆಯಾಗಿ ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು ಬಿಡಿಸಿ ಹೇಳುವಂಥ ಕೆಲಸವನ್ನು ಮಾಡೋರಿದ್ದಾರೆ. ಮೂರನೇದು, ರಾಜ್ಯ ಸರ್ಕಾರ ನಿರಂತರವಾಗಿ ಜನಸಾಮಾನ್ಯರಿಗೆ ಕೆಲಸ ಮಾಡುವಂಥದ್ದಕ್ಕೆ ಬಿಡ್ತಾ ಇಲ್ಲ. ಇವರು ಪ್ರತಿ ಹಂತದಲ್ಲೂ ನಮಗೆ ತೊಂದರೆ ಕೊಡುವಂಥ ಕೆಲಸವನ್ನು, ಅಡ್ಡಿಪಡಿಸುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ ಅಂತ ನಾವು ಜನತಾ ನ್ಯಾಯಾಲಯದಲ್ಲಿ ನಮ್ಮ ವಾದವನ್ನು ಮಂಡಿಸ್ತಿದ್ದೇವೆ.
ಇದು wrightnews.